K S R T C ಮತ್ತು N W K R T C ಅವರ ವೆರಿಫಿಕೇಷನ್ ಮುಗಿದಿದೆ. ಈಗ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಆಗಿದೆ. ಜುಲೈ ತಿಂಗಳಿನಲ್ಲಿ ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗಲಿದೆ. ಅದೇ ರೀತಿ ಟೆಸ್ಟ್ ಮುಗಿದ ಮೇಲೆ ಯಾರೆಲ್ಲರೂ ಪಾಸ್ ಆಗುತ್ತೀರಿ ಅಂಥವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಜಾಯ್ನಿಂಗ್ ಕೂಡ ನೀಡುತ್ತಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ಇವತ್ತು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಆಗಸ್ಟ್ನಲ್ಲಿ ಸಿಬ್ಬಂದಿ ಆಗಮನ, ಬಸ್ ಓಡಾಟಕ್ಕೆ ಸುಸೂತ್ರ. ಪುತ್ತೂರು ಡಿವಿಷನಲ್ಲಿ ಕೊರತೆ ಇರುವುದು ಬಸ್ ಇಲ್ಲ, ಚಾಲಕ ನಿರ್ವಾಹಕರದ್ದು. ಒಟ್ಟು ನಾಲ್ಕುನೂರ ಎಂಬತ್ತ ಐದು ಶೆಡ್ಯೂಲ್ ಇದ್ದು, ಇದರಲ್ಲಿ ನೂರ ಮೂರು ಸಿಬ್ಬಂದಿಗಳ ಕೊರತೆ ಇದೆ. ಈಗಾಗಲೇ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದೆ. ಸಂದರ್ಶನ ಮುಗಿದ ವೆರಿಫಿಕೇಷನ್ ಪೂರ್ಣಗೊಂಡಿದೆ. ಜುಲೈನಲ್ಲಿ ಟ್ರ್ಯಾಕ್ ಟೆಸ್ಟ್ ಆಗಿ ಆಗಸ್ಟ್ನಲ್ಲಿ ಕರ್ತವ್ಯಕ್ಕೆ ಬರುವ ನಿರೀಕ್ಷೆಯಿದೆ. ಸಿಬ್ಬಂದಿ ಲಭ್ಯತೆಯಿಂದ ಬಹುತೇಕ ಸಮಸ್ಯೆ ನಿವಾರಣೆ ಆಗಲಿದೆ. ಹೆಚ್ಚುವರಿ ಬಸ್ ಓಡಾಟ ಪ್ರಾರಂಭಕ್ಕೆ ತೊಂದರೆ ಉಂಟಾಗದು. ಅಂದರೆ ಇವರು ತಿಳಿಸಿದ ಪ್ರಕಾರ ತುಂಬ ಡಿವಿಷನ್ನಲ್ಲಿ ಡಿಪೋನಲ್ಲಿ ಒಂದು ಚಾಲಕರ ಮತ್ತು ನಿರ್ವಾಹಕರ ಕೊರತೆ ಇದೆ. ಈಗ ತುಂಬ ಒಂದು ಡಿವಿಷನ್ನಲ್ಲಿ ಬಸ್ಗಳು ಹೊಸ ಬಸ್ ಬಿಟ್ಟಿದ್ದಾರೆ. ಆದರೆ ಚಾಲಕರು ಮತ್ತು ನಿರ್ವಾಹಕರು ಇಲ್ಲದೇ ಇದ್ದ ಕಾರಣ ಬಸ್ ಓಡಾಡಿಸಲು ಆಗುವುದಿಲ್ಲ. ಆದ ಕಾರಣ ಈಗ ಯಾರೆಲ್ಲರ ಒಂದು ವೆರಿಫಿಕೇಷನ್ ಮುಗಿದಿದೆ K S R T C ಮತ್ತು ಎನ್ ಡಬ್ಲ್ಯೂ ಅವರ, ಅಂಥವರಿಗೆ ಜುಲೈ ತಿಂಗಳಿನಲ್ಲಿ ಅವರು ಟ್ರ್ಯಾಕ್ ಟೆಸ್ಟ್ ಪ್ರಾರಂಭ ಮಾಡುತ್ತಾರೆ. ಆಮೇಲೆ ಅವರು ಟೆಸ್ಟ್ ಆದ ಮೇಲೆ ಒಂದು ತಿಂಗಳ ನಂತರ ಅವರಿಗೆ ಜಾಯ್ನಿಂಗ್ ಲೆಟರ್ ಕೂಡ ನೀಡುತ್ತಾರೆ. ಇದು ಒಂದು ತುಂಬ ಸಂತೋಷದ ಸುದ್ದಿಯಾಗಿದೆ. ಇನ್ನು ನೀವು ಕಾಯಬೇಕಂತ ಇಲ್ಲ. ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಆಗುತ್ತದೆ, ನೀವು ಸೆಲೆಕ್ಟ್ ಆಗುತ್ತೀರಿ ಅಂಥವರಿಗೆ ಅವರು ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಬೇಗನೆ ನೀಡುತ್ತಾರೆ. ಸೊ ಯಾರ ಒಂದು ವೆರಿಫಿಕೇಷನ್ ಮುಗಿದಿದೆ, ನೀವು ಬೇಗ ಬೇಗನೆ ನಿಮ್ಮ ಒಂದು ಸೆಂಟರಿನ ಟ್ರ್ಯಾಕ್ ಟೆಸ್ಟ್ ಸೆಂಟರಿಗೆ ಜಾಯಿನ್ ಆಗಿ ಮತ್ತು ನೀವು ಚೆನ್ನಾಗಿ ಕಾಲಾವಕಾಶ ಹೆಚ್ಚು ಸಮಯ ತೆಗೆದುಕೊಂಡು ನಿಮ್ಮ ಒಂದು ಟ್ರ್ಯಾಕ್ ಸೆಂಟರಿಗೆ ಜಾಯಿನ್ ಆಗಿ ಯಾವ ರೀತಿ ಬಸ್ ಚಲಾಯಿಸುವುದು ಅಂತ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ ನಿಮಗೆ ಮೈನಸ್ ನೀ ಅಂಕ ಕಡಿತವಾಗುತ್ತದೆ, ನೀವು ಸೆಲೆಕ್ಟ್ ಆಗುವುದಿಲ್ಲ. ಇದು ಒಂದು ತುಂಬ ಒಳ್ಳೆಯ ಅವಕಾಶ ಆಗಿದೆ. ಯಾಕಂದರೆ ನೀವು ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಕಾಯುತ್ತಾ ಇದ್ದೀರಿ. ಈಗ ಈ ಒಂದು ಅವಕಾಶ ನಿಮಗೆ ಬಂದಿದೆ. ಈ ಅವಕಾಶ ನೀವು ಮಿಸ್ ಮಾಡಿಕೊಳ್ಳಬೇಡಿ. ನೀವು ನಿಮ್ಮ ಒಂದು ವೆರಿಫಿಕೇಷನ್ ಟ್ರ್ಯಾಕ್ ಟೆಸ್ಟ್ ಅಷ್ಟೇ ಬಾಕಿ ಇದೆ. ಅದೇ ರೀತಿ ಈಗ ತುಂಬ ಒಂದು ಬೆಂಗಳೂರು, ರಾಮನಗರ ಮತ್ತು ಹಲವಾರು ಒಂದು ಮೈಸೂರು ಮತ್ತು ಭಟ್ಕಳ ಡಿಪೋನಲ್ಲಿ ಕೂಡ ಗುತ್ತಿಗೆ ಆಧಾರದ ಮೇಲೆ ಡ್ರೈವರನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ. ತುಂಬ ಜನರು ಈ ಗುತ್ತಿಗೆ ಆಧಾರದ ಮೇಲೆ ಹೋಗ್ತಾ ಇಲ್ಲ. ಆದ ಕಾರಣ ಅವರಿಗೆ ಒಂದು ಡ್ರೈವರ್ನ ಕೊರತೆ ಇದೆ. ಆದ ಕಾರಣ ಅವರು ಬೇಗನೆ ಒಂದು ಟ್ರ್ಯಾಕ್ ಟೆಸ್ಟ್ ಪ್ರಾರಂಭ ಮಾಡಿ ಬೇಗನೆ ಮುಗಿಸಿ ನಿಮಗೆ ಒಂದು ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ನೀಡುತ್ತಾರೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕೇಳಬಹುದು. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.